ನಮಸ್ತೆ ರೈತ ಬಾಂಧವರೇ, ನಾವಿಂದು ಮುಸುಕಿನ ಜೋಳದಲ್ಲಿ ಬೂಜು ರೋಗವು ಒಂದು ಪ್ರಮುಖ ಸಮಸ್ಯೆಯಾಗಿರುವುದರಿಂದ ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಇದನ್ನು Downey Mildew ಅಥವಾ ಸ್ಥಳೀಯವಾಗಿ ಬಿಳಿ ಸುಳಿ ರೋಗ ಎಂದು ಕೂಡ ಕರೆಯುತ್ತಾರೆ. ಇದು ಒಂದು ಶಿಲೀಂಧ್ರದಿಂದ ಬರುವಂಥ ರೋಗವಾಗಿದ್ದು ಮುಸುಕಿನ ಜೋಳದ ಇಳುವರಿಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಈ ರೋಗದ ಬಗ್ಗೆ ನಾವೀಗ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಈ ಮುಸುಕಿನ ಜೋಳದಲ್ಲಿ ಬೂಜು ರೋಗವನ್ನು ಪ್ರಮುಖವಾಗಿ ಪೆರೆನೋಸ್ಕ್ಲೀರೋಸ್ಪೋರಾ ಸೋರ್ಗಿ ಮತ್ತು ಪೆರೆನೋಸ್ಕ್ಲೀರೋಸ್ಪೋರಾ ಮೇಡಿಸ್ ಎಂಬ ಎರಡು ಶಿಲೀಂಧ್ರಗಳು ಉಂಟುಮಾಡುತ್ತದೆ. ಈ ರೋಗದ ಲಕ್ಷಣಗಳು ಹೇಗಿರುತ್ತವೆಂದರೆ, ಮೊದಲ ಹಂತದಲ್ಲಿ ರೋಗ ಲಕ್ಷಣಗಳು ಸಾಮಾನ್ಯವಾಗಿ ಎಳೆಯ ಸಸಿಗಳಲ್ಲಿ 2ರಿಂದ 3 ಎಲೆಗಳ ಹಂತದಲ್ಲಿ ಕಾಣಿಸಿಕೊಳ್ಳುತ್ತವೆ. ಎಲೆಗಳ ಮೇಲೆ ತೆಳು ಹಸಿರು ಬಣ್ಣದ ಪಟ್ಟೆಗಳು ಅಥವಾ ಗೆರೆಗಳು ಕಾಣಿಸಿಕೊಳ್ಳುತ್ತವೆ. ಈ ಪಟ್ಟೆಗಳು ಕ್ರಮೇಣ ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಬಿಳಿ ಬಣ್ಣಕ್ಕೆ ಬದಲಾಗುತ್ತವೆ. ಇದನ್ನು ನಾವು ಕ್ಲೋರೋಸಿಸ್ ಎಂದು ಕೂಡ ಕರೆಯುತ್ತೇವೆ. ಸೋಂಕಿತ ಸಸಿಗಳು ಕುಂಠಿತ ಬೆಳವಣಿಗೆಯನ್ನು ಹೊಂದುತ್ತವೆ ಮತ್ತು ಬಲಹೀನವಾಗಿ ಕಾಣಿಸಿಕೊಳ್ಳುತ್ತವೆ. ಎರಡನೇ ಹಂತ ಅಂದರೆ ಮಧ್ಯಮ ಹಂತದ ಸಸಿಗಳಲ್ಲಿ ರೋಗವು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ರೋಗವು ಬೆಳೆದಂತೆ ಎಲೆಗಳ ಮೇಲೆ ಬಿಳಿ, ಬೂದು ಅಥವಾ ಮುಸುಕಾದ ಬಿಳಿ ಬಣ್ಣದ ಅಚ್ಚು ಕಾಣಿಸಿಕೊಳ್ಳುತ್ತದೆ, ವಿಶೇಷವಾಗಿ ಎಲೆಗಳ ಕೆಳಭಾಗದಲ್ಲಿ. ಇದು ಶಿಲೀಂಧ್ರದ ಬೀಜಕಗಳನ್ನು ಉತ್ಪಾದಿಸುವ ಭಾಗವಾಗಿರುತ್ತದೆ. ರೋಗಪೀಡಿತ ಎಲೆಗಳು ಬಿರುಕು ಬಿಡಬಹುದು ಅಥವಾ ಸುಲಭವಾಗಿ ಹರಿದು ಹೋಗಬಹುದು. ಕೆಲವು ಪ್ರಭೇದಗಳಲ್ಲಿ ಎಲೆಗಳು ದಪ್ಪವಾಗಬಹುದು ಮತ್ತು ಸುರುಳಿಯಾಗಬಹುದು. ತೆನೆಗಳ ಬೆಳವಣಿಗೆ ಕುಂಠಿತವಾಗುತ್ತದೆ ಅಥವಾ ಸಂಪೂರ್ಣವಾಗಿ ಆಗುವುದಿಲ್ಲ. ಕೆಲವೊಮ್ಮೆ ತೆನೆಗಳ ಮೇಲೆ ಅಚ್ಚು ಕಾಣಿಸಿಕೊಳ್ಳಬಹುದು. ಸಸ್ಯದ ಬೆಳವಣಿಗೆ ಕುಂಠಿತವಾಗುತ್ತದೆ ಮತ್ತು ಕೆಲವೊಮ್ಮೆ ಸಸ್ಯವು ಬಂಜೆತನಕ್ಕೆ ಒಳಗಾಗುತ್ತದೆ. ಇದರಿಂದ ಯಾವುದೇ ಕಾಳುಗಳು ಉತ್ಪಾದನೆಯಾಗುವುದಿಲ್ಲ. ರೋಗ ತೀವ್ರತೆ ಹೆಚ್ಚಾದಾಗ ಇಡೀ ಸಸ್ಯವು ಬಿಳಿಯಾಗಿ ಕಾಣಿಸಬಹುದು. ಇದನ್ನು ವೈಟ್ ಲೀಫ್ ಸಿಂಡ್ರೋಮ್ ಎಂದು ಕೂಡ ಕರೆಯುತ್ತಾರೆ. ಇದರ ವಿಶಿಷ್ಟ ಲಕ್ಷಣ ಎಂದರೆ ಬೆಳಗಿನ ಸಮಯದಲ್ಲಿ ಹೆಚ್ಚಿನ ಆರ್ದ್ರತೆ ಇರುವಾಗ ಸೋಂಕಿತ ಎಲೆಗಳ ಕೆಳಭಾಗದಲ್ಲಿ ಬಿಳಿ ಪುಡಿ ಪುಡಿಯಾದ ಶಿಲೀಂಧ್ರದ ಬೆಳವಣಿಗೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಬಿಸಿಲು ಹೆಚ್ಚಾದಾಗ ಇದು ಮಾಯವಾಗುತ್ತದೆ. ಈ ರೋಗವನ್ನು ಹೇಗೆ ತಡೆಯುವುದು?
ಮತ್ತು ಯಾವ ಪರಿಸ್ಥಿತಿಗಳಲ್ಲಿ ರೋಗ ಹೆಚ್ಚಾಗಿ ಹರಡುತ್ತದೆ ಎಂದು ತಿಳಿಯೋಣ. ಮಣ್ಣಿನಲ್ಲಿರುವ ರೋಗಾಣು ಶಿಲೀಂಧ್ರದ ಓಸ್ಪೋರ್ಗಳು ಮಣ್ಣಿನಲ್ಲಿ ಹಲವು ವರ್ಷಗಳ ಕಾಲ ಸ್ತೂಪಾವಸ್ಥೆಯಲ್ಲಿ ಉಳಿಯಬಲ್ಲವು. ಮುಂದಿನ ಋತುವಿನಲ್ಲಿ ಬಿತ್ತನೆ ಮಾಡುವಾಗ ಈ ಓಸ್ಪೋರ್ಗಳು ಸಸಿಗಳಿಗೆ ಸೋಂಕು ತಗುಲಿಸಬಹುದು. ಗಾಳಿ ಮೂಲಕ ಹರಡುವಿಕೆ. ಶಿಲೀಂಧ್ರದ ಕೊನಿಡಿಯಾಗಳು ಗಾಳಿಯ ಮೂಲಕ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹರಡುತ್ತವೆ. ಹವಾಮಾನ ಪರಿಸ್ಥಿತಿಗಳು. 20ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನವು ರೋಗದ ಬೆಳವಣಿಗೆಗೆ ಸೂಕ್ತವಾಗಿದೆ. ಹೆಚ್ಚಿನ ಸಾಪೇಕ್ಷ ಆರ್ದ್ರತೆ 90%ಕ್ಕಿಂತ ಹೆಚ್ಚು ಮತ್ತು ಎಲೆಗಳ ಮೇಲೆ ನೀರಿನ ಉಪಸ್ಥಿತಿಯು ರೋಗದ ಹರಡುವಿಕೆಗೆ ಅತ್ಯಂತ ಸಹಕಾರಿ. ಮೋಡ ಕವಿದ ವಾತಾವರಣ, ನಿರಂತರ ಮಳೆ ಅಥವಾ ಇಬ್ಬನಿಯು ರೋಗದ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಭಾರೀ ಮಳೆಯು ಓಸ್ಪೋರ್ಗಳನ್ನು ಮಣ್ಣಿನಿಂದ ಹೊರತಂದು ಸಸಿಗಳಿಗೆ ತಗುಲುವಂತೆ ಮಾಡುತ್ತದೆ. ಇದನ್ನು ನಿರ್ವಹಣೆ ಮಾಡುವುದು ಹೇಗೆ? ಬೂಜು ರೋಗವನ್ನು ನಿಯಂತ್ರಿಸಲು ಸಮಗ್ರ ನಿರ್ವಹಣಾ ವಿಧಾನಗಳನ್ನು ಅನುಸರಿಸುವುದು ಅವಶ್ಯಕ. ರೋಗ ನಿರೋಧಕ ತಳಿಗಳ ಬಳಕೆ. ರೋಗ ನಿರೋಧಕ ಶಕ್ತಿ ಹೊಂದಿರುವ ಮುಸುಕಿನ ಜೋಳದ ತಳಿಗಳನ್ನು ಆಯ್ಕೆ ಮಾಡಿ ಬೆಳೆಯುವುದು ಅತ್ಯಂತ ಪರಿಣಾಮಕಾರಿ ವಿಧಾನ. ಸ್ಥಳೀಯ ಕೃಷಿ ವಿಶ್ವವಿದ್ಯಾಲಯಗಳು ಅಥವಾ ಕೃಷಿ ಇಲಾಖೆಗಳು ಶಿಫಾರಸು ಮಾಡಿದ ತಳಿಗಳನ್ನು ಬಳಸಬಹುದು. ಎರಡನೇದಾಗಿ ಬೀಜೋಪಚಾರ. ಬಿತ್ತನೆಗೆ ಮೊದಲು ಬೀಜಗಳನ್ನು ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡುವುದು ಅತಿ ಮುಖ್ಯ. ಮೆಟಲಾಕ್ಸಿಲ್ 35 ST ಅಥವಾ 40% WS ಅನ್ನು 6 ಗ್ರಾಂ ಪರ್ kg ಬೀಜಕ್ಕೆ ಬೆರೆಸಿ ಬೀಜೋಪಚಾರ ಮಾಡಬಹುದು. ಇದು ರೋಗದ ಆರಂಭಿಕ ಹಂತವನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. Metalaxyl plus mancozeb 4 gram per kg ಬೀಜಕ್ಕೆ ಎಂಬ ಮಿಶ್ರವನ್ನು ಕೂಡ ಬಳಸಬಹುದು. ಬೀಜ ಉಪಚಾರ ಮಾಡಿದ ನಂತರ ಬೀಜಗಳನ್ನು ನೆರಳಿನಲ್ಲಿ ಒಣಗಿಸಿ ನಂತರ ಬಿತ್ತನೆಗೆ ಬಳಸಬೇಕು. ಬೆಳೆ ಪರಿವರ್ತನೆ. ಪ್ರತಿ ವರ್ಷ ಒಂದೇ ಜಮೀನಿನಲ್ಲಿ ಮುಸುಕಿನ ಜೋಳ ಬೆಳೆಯುವುದನ್ನು ತಪ್ಪಿಸಿ. ರೋಗಕಾರಕ ಶಿಲೀಂಧ್ರವು ಮಣ್ಣಿನಲ್ಲಿ ಉಳಿಯುವುದನ್ನು ತಡೆಯಲು ಮುಸುಕಿನ ಜೋಳದ ನಂತರ ಬೇಳೆಕಾಳುಗಳು ಅಥವಾ ದ್ವಿದಳ ಎಣ್ಣೆಕಾಳುಗಳಂತಹ ಭಿನ್ನ ಬೆಳೆಗಳನ್ನು ಬೆಳೆಯಿರಿ. ಇದು ಮಣ್ಣಿನಲ್ಲಿರುವ ರೋಗಾಣುಗಳ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಾಲ್ಕನೆಯದಾಗಿ ಹೊಲದ ನೈರ್ಮಲ್ಯವನ್ನು. ರೋಗಪೀಡಿತ ಸಸಿಗಳನ್ನು ಗುರುತಿಸಿ ಅವುಗಳನ್ನು ಕಿತ್ತು ಹಾಕಿ ಹೊಲದಿಂದ ಹೊರಗೆ ತೆಗೆದು ಸುಟ್ಟು ಹಾಕಬೇಕು ಅಥವಾ ಆಳವಾಗಿ ಹೂಳಬೇಕು. ಇದರಿಂದ ರೋಗವು ಇತರ ಸಸ್ಯಗಳಿಗೆ ಹರಡುವುದನ್ನು ತಡೆಯಬಹುದು. ಮೂರನೇದಾಗಿ ಕಳೆಗಳನ್ನು ನಿಯಂತ್ರಿಸಬಹುದು ಸಹ ಮುಖ್ಯ, ಏಕೆಂದರೆ ಕೆಲವು ಕಳೆಗಳು ರೋಗಾಣುಗಳಿಗೆ ಆಶ್ರಯ ತಾಣವಾಗಬಹುದು.
ಐದನೇದಾಗಿ ಸಮರ್ಪಕ ನೀರು ನಿರ್ವಹಣೆ. ಅತಿಯಾದ ನೀರಾವರಿಯನ್ನು ತಪ್ಪಿಸಿ ಹೊಲದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ, ಏಕೆಂದರೆ ಜೌಗು ಮಣ್ಣು ರೋಗಕ್ಕೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮಣ್ಣು ಸರಿಯಾಗಿ ಬಸಿದು ಹೋಗಲು ಕ್ರಮವಹಿಸಿ. ಆರನೇದಾಗಿ ಶಿಲೀಂಧ್ರನಾಶಕಗಳ ಸಿಂಪಡಣೆ. ರೋಗದ ಲಕ್ಷಣಗಳು ಕಾಣಿಸಿಕೊಂಡ ತಕ್ಷಣ ಶಿಲೀಂಧ್ರನಾಶಕಗಳನ್ನು ಸಿಂಪಡಿಸಬಹುದು. ಮೆಟಲಾಕ್ಸಿಲ್ ಆಧಾರಿತ ಶಿಲೀಂಧ್ರನಾಶಕಗಳು 1ರಿಂದ 2 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಎಲೆಗಳ ಮೇಲೆ ಸಿಂಪಡಿಸಬಹುದು ಅಥವಾ ಪ್ರೊಪೆಮೋಕಾರ್ಬ್ ಹೈಡ್ರೋಕ್ಲೋರೈಡ್ ಅಥವಾ ಪ್ಲಸ್ ಫೋಸೆಟಿಲ್ ಅಲ್ಯೂಮಿನಿಯಂ ಮಿಶ್ರಣಗಳನ್ನು ಕೂಡ ಬಳಸಬಹುದು. ಅಗತ್ಯವಿದ್ದರೆ 10ರಿಂದ 15 ದಿನಗಳ ಅಂತರದಲ್ಲಿ ಮತ್ತೊಮ್ಮೆ ಸಿಂಪಡಿಸಬಹುದು. ಏಳನೇದಾಗಿ ಪೋಷಕಾಂಶಗಳ ನಿರ್ವಹಣೆ. ಸಮತೋಲಿತ ಪೋಷಕಾಂಶಗಳ ನಿರ್ವಹಣೆ ಸಸ್ಯಗಳು ಬಲವಾಗಿ ಬೆಳೆಯಲು ಮತ್ತು ರೋಗಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಈ ಕ್ರಮಗಳನ್ನು ಅನುಸರಿಸುವುದರಿಂದ ಮುಸುಕಿನ ಜೋಳದಲ್ಲಿ ಬೂಜು ರೋಗವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು ಮತ್ತು ಇಳುವರಿ ನಷ್ಟವನ್ನು ಗಣನೀಯವಾಗಿ ಕಡಿಮೆ ಮಾಡಬಹುದು. ನಿಮ್ಮ ಪ್ರದೇಶದ ಕೃಷಿ ವಿಸ್ತರಣಾಧಿಕಾರಿಗಳು ಅಥವಾ ಕೃಷಿ ವಿಶ್ವವಿದ್ಯಾಲಯದ ತಜ್ಞರನ್ನು ಸಂಪರ್ಕಿಸಿ ಸ್ಥಳೀಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಸಲಹೆ ಪಡೆದು ನಂತರ ಸಿಂಪಡಣೆ ಮಾಡುವುದು ಉತ್ತಮ. ಧನ್ಯವಾದಗಳು ರೈತ ಬಾಂಧವರೇ.